Welcome to the World of Knowledge. ನಾನು ಶ್ರೀಮತಿ ಕಮಲಾ ರಮೇಶ್. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಕಲಾತ್ಮಕ ಪರೀಕ್ಷೆ 2, ಇದು ವರ್ಷದ ಕೊನೆಯ ಪರೀಕ್ಷೆ, ಮೂರನೇ ತರಗತಿಗೆ ವಿಷಯ ಕನ್ನಡ, 50 ಅಂಕಗಳನ್ನು ಬಳಸಿಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆ ಚರ್ಚಿಸೋಣ. ಸೊ ಮಕ್ಕಳು ಪಡೆದ ಅಂಕವನ್ನು ನಾವು 20ಕ್ಕೆ ಪರಿವರ್ತಿಸಿ ತುಂಬಬೇಕಾಗತ್ತೆ. ಸೊ ಮೊದಲನೇ ಪ್ರಶ್ನೆಗೆ ಹೋಗೋಣ. ಮೊದಲನೇ ಪ್ರಶ್ನೆ, ಪದಗಳ ಅರ್ಥ ಹೊಂದಿಸಿ ಬರೆಯಿರಿ ಅಂತಿದೆ. ಸೊ ಇಲ್ಲಿ ಕಾಣ್ಬೋದು, ಎ ಭಾಗ ಮತ್ತು ಬಿ ಭಾಗದಲ್ಲಿರುವಂಥ ಪದಗಳನ್ನು ಮಕ್ಕಳು ಓದಿ ಅವುಗಳ ಅರ್ಥವನ್ನು ಹೊಂದಿಸಬೇಕಾಗತ್ತೆ. ಇದಕ್ಕೆ 5 ಅಂಕಗಳು. ಎರಡನೇ ಮೇನ್ ಪ್ರಶ್ನೆ, ಮಕ್ಕಳು ಈಗಾಗಲೇ ಚಿಹ್ನೆಗಳ ಬಗ್ಗೆ ಗುರುತು ಮಾಡಿಕೊಂಡಿದ್ದಾರೆ. ಯಾವ ಚಿಹ್ನೆಗಳನ್ನು ಎಲ್ಲಿ ಬಳಸಬೇಕಂತ ಮಕ್ಕಳಿಗೆ ತಿಳಿದಿದೆ, ಅದನ್ನು ಪರಿಶೀಲನೆ ಮಾಡಿ. ಸೊ ಎರಡನೇ ಪ್ರಶ್ನೆಯನ್ನು ತಯಾರಿಸಿದ್ದೀನಿ. ಸೊ ಇಲ್ಲಿ ಕಾಣ್ಬೋದು, ಮಕ್ಕಳು ಸರಿಯಾದ ಚಿಹ್ನೆಯನ್ನು ಸರಿಯಾದ ಬಿಟ್ಟ ಸ್ಥಳದಲ್ಲಿ ತುಂಬಬೇಕಾಗುತ್ತೆ. ಸೊ ಇದಕ್ಕೆ 10 ಅಂಕವನ್ನು ಕೊಟ್ಟಿದ್ದೀನಿ. ಸೊ ಇದು ಮೂರನೇ ಪ್ರಶ್ನೆ, ಸುಳಿವು ಬಳಸಿ ಅನುಪಾಲನೆ ಬರೆಯಿರಿ. ಕಸವನ್ನು ಎಲ್ಲೆಂದರಲ್ಲಿ ಹಾಕಬೇಡಿ ಅಂತ ಇದೆ. ಸೊ ನಾವು ಕಸವನ್ನು ಕಸದ ಬುಟ್ಟಿಯಲ್ಲೇ ಹಾಕಬೇಕು. ಸೊ ಇದು ಅನುಪಾಲನೆ ಮಕ್ಕಳು ಬರೀಬೇಕಾಗುತ್ತೆ. ಸೊ ಈ ರೀತಿಯಾಗಿ 5 ಕೊಟ್ಟಿದ್ದೀನಿ 10 ಅಂಕಗಳಿಗೆ. ನಾಲ್ಕನೇ ಪ್ರಶ್ನೆ, ಕಿತ್ತೂರು ರಾಣಿ ಚೆನ್ನಮ್ಮ ಈ ಪದ್ಯವನ್ನು ಹೇಳುವಂತಿದೆ. ಸೊ ಇದಕ್ಕೆ 10 ಅಂಕಗಳು. ಐದನೇ ಪ್ರಶ್ನೆ, ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಸೊ ಇಲ್ಲಿ 5 ಪದಗಳನ್ನು ಕೊಟ್ಟಿದ್ದೀನಿ. ಆ 5 ಪದಗಳನ್ನು ಬಳಸ್ಕೊಂಡು ಮಕ್ಕಳು ತಮ್ಮ ಸ್ವಂತ ವಾಕ್ಯದಲ್ಲಿ ಬರೀಬೇಕಾಗುತ್ತೆ. ಸೊ ಇದಕ್ಕೆ 5 ಅಂಕ. ಆರನೇ ಪ್ರಶ್ನೆ, ಮಾದರಿಯಂತೆ ಬಿಡಿಸಿ ಬರೆಯೋಣ. ಸೊ ಇಲ್ಲಿ ಮಾದರಿಯಲ್ಲಿ ಕೊಟ್ಟಿದ್ದೀನಿ, ಮನೆಯಲ್ಲಿ ಅಂದಾಗ ಮನೆ ಪ್ಲಸ್ ಅಲ್ಲಿ. ಇದೇ ರೀತಿಯಾಗಿ ಮಾದರಿಯನ್ನು ಅನುಸರಿಸಿ ಮಕ್ಕಳು ಕೆಳಗೆ ನೀಡಿರುವಂಥ 3 ಪದಗಳಿಗೆ ಉತ್ತರಿಸಬೇಕಾಗುತ್ತೆ. ಸೊ ಅದಕ್ಕೆ 3 ಅಂಕ. ಏಳನೇ ಪ್ರಶ್ನೆ, ಮಾದರಿಯಂತೆ ಬರೆ. ಸೊ ಮಾದರಿ ಕಾಣ್ಬೋದು, ನುಡಿ ಪ್ಲಸ್ 1 ನುಡಿಯೊಂದು. ಅದೇ ರೀತಿಯಾಗಿ ಕೆಳಗೆ ನೀಡಿರುವಂತಹ 3 ಪದಗಳಿಗೆ ಜೋಡಿಸಿ ಹೊಸ ಪದವನ್ನು ಅಲ್ಲಿ ಬರೀಬೇಕಾಗುತ್ತೆ. ಸೊ ಇದಕ್ಕೆ 3 ಅಂಕ. ಕೊನೆಯ ಪ್ರಶ್ನೆ, ನಿನ್ನ ಗೆಳೆಯ ಅಥವಾ ಗೆಳತಿಗೆ ಶಾಲೆಯಲ್ಲಿ ನಡೆದ ಪ್ರತಿಭಾ ಕಾರಂಜಿಯ ಬಗ್ಗೆ ಒಂದು ಪತ್ರ ಬರೆಯಿರಿ ಅಂತಿದೆ. ಸೊ ಇದಕ್ಕೆ 4 ಅಂಕ. ಸೊ ಇನ್ನೊಂದು ಬಾರಿ ಪ್ರಶ್ನೆ ಪತ್ರಿಕೆಯ ಇಣುಕು ನೋಟ ನೋಡೋಣ. ಸೊ ಇದು ಫಸ್ಟ್ ಮೇನ್ ಕ್ವೆಶನ್.
Second main question, third main question, fourth ಮತ್ತು ಫಿಫ್ತ್ ಮೇನ್ ಕ್ವೆಶನ್ಸ್, ಸಿಕ್ಸ್ತ್ ಮತ್ತು ಸೆವೆಂತ್ ಮೇನ್ ಕ್ವೆಶನ್, ಕೊನೆಯ ಎಂಟನೇ ಪ್ರಶ್ನೆ. ಸೊ ಒಟ್ಟಾರೆ 50 ಅಂಕಗಳನ್ನು ಬಳಸ್ಕೊಂಡು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡಿದ್ವಲ್ಲ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.